ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Misheeta Vlogs. ಎಲ್ಲರೂ ಹೆಂಗಿದ್ದೀರಾ ಕಣ್ರಿ? ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ ಕಣ್ರಿ. ನೀವೆಲ್ಲಾನು ಚೆನ್ನಾಗಿರ್ಬೇಕಂತ ಭಗವಂತನ ಕೇಳ್ತಾ ವಿಡಿಯೋ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇವತ್ತು ಭಾನುವಾರ ಏಳನೇ ತಾರೀಕು ಬೆಳಗ್ಗೆನೇ ಅಭಿಷೇಕ ಮಾಡಿಕೊಂಡೆ. ಮಾರ್ಗಶಿರ ಮಾಸ ಅರ್ಧ ನಕ್ಷತ್ರದಲ್ಲಿ ಬೆಳಗ್ಗಿನ ಜಾವನೇ ಅಭಿಷೇಕ ಮಾಡಿಕೊಂಡ್ರೆ ಶಿವಪ್ಪನಿಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಇದೇ ಡಿಸೆಂಬರ್ ಏಳನೇ ತಾರೀಕು ಮಾಡಿಕೊಂಡೆ ಕಣ್ರಿ. ಇದು ಇವತ್ತಿನ ವ್ಲಾಗ್ ಇವತ್ತೇ ಅಪ್ಲೋಡ್ ಮಾಡಿಬಿಡ್ತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಅಂದರೆ ಎರಡು ಮುಕ್ಕಾಲ್ಗೆ ಎದ್ದು ಬಿಟ್ಟು ಎದ್ದು ಬಿಟ್ಟು ಸ್ನಾನ ಫಸ್ಟು ಸ್ನಾನ ಮುಗಿಸ್ಕೊಬಂದೆ ಕಣ್ರಿ. ಸ್ನಾನ ಮುಗಿಸ್ಕೊಬಂದು ದೇವ್ರ ಹತ್ರ ಇರೋ ಬಾಡೋಗಿರೋ ಹೂವು ಎಲ್ಲ ಕ್ಲೀನಾಗಿ ತೆಗೆದುಬಿಟ್ಟೆ. ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಶಿವಪ್ಪನ ವಿಗ್ರಹ ಮತ್ತು ನಂದಿ ವಿಗ್ರಹ ಕ್ಲೀನಾಗಿ ತೊಳ್ಕೊಂಡು ಇಕ್ಕೊಬಿಟ್ಟೆ ಕಣ್ರಿ. ಹೂವು ಜೋಡಿಸಿದ್ದೆಲ್ಲ ನಾನೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಜಾಸ್ತಿ ಲೆಂತಿ ವೀಡಿಯೋ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಜೋಡಿಸಿದ ಮೇಲೆ ತೋರಿಸ್ತಾ ಇದ್ದೀನಿ. ಮೂರ್ಗ ಮೂರುವರೆಗೆಲ್ಲ ಸ್ನಾನ ಆಯಿತು. ದೇವ್ರಿಗೆಲ್ಲ ರೆಡಿ ಮಾಡಿದೆ. ದೇವ್ರಿಗೆಲ್ಲ ಹೂವು ಇಕ್ಕಿ ಅಲಂಕಾರ ಮಾಡಿದೆ. ಇನ್ನು ಅಭಿಷೇಕಕ್ಕೆ ಏನೇನು ಬೇಕು ಎಲ್ಲ ಒಂದು ಗ್ಲಾಸುಗಳಲ್ಲಿ ಹಾಲು, ಮೊಸರು, ಹನಿ ಮತ್ತು ಬಾಳೆಹಣ್ಣು, ಖರ್ಜೂರ, ಇಷ್ಟು ಇದು ಒಂದು ಇಷ್ಟು, ಮತ್ತು ಅರಿಶಿನ, ಕುಂಕುಮ, ವಿಭೂತಿ, ನೆನೆಸಿರೋ ಅಕ್ಕಿ ಇದೆಲ್ಲ ಕಲಸಿಕ್ಕೊಬಿಟ್ಟೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅಭಿಷೇಕ ಮಾಡೋದಕ್ಕೆ ಅಂತ. ಇನ್ನು ಇನ್ನು ನೈವೇದ್ಯಕ್ಕೆ ಏನಾದರೂ ಬೇಕಲ್ವಾ, ಅದಕ್ಕೆ ಸಿ ದೇವ್ರಿಗೆ ಮಾತ್ರನೇ ಮಾಡಿಕೊಂಡೆ ಕಣ್ರಿ. ಪಾಯಸ ಚಿಕ್ಕದಾಗಿ ನಾನು ನಮಗೂ ಮಾಡ್ಕೊಂಡಿದ್ದೆ, ದೇವ್ರಿಗೆ ಬೆಳಗ್ಗೆನೇ ಸಪ್ರೇಟಾಗಿ ಮಾಡಿಬಿಟ್ಟೆ ಪಾಯಸ ಅನ್ನೋದು. ಇನ್ನು ನಾನು ಏನೇನು ಇಟ್ಕೊಂಡಿದ್ದೀನೋ ಅವೆಲ್ಲ ದೇವ್ರ ಮನೆ ಮುಂದೆ ಫಸ್ಟು ದೀಪ ಹಚ್ಬಿಟ್ಟು ದೇವ್ರ ಮನೆಯಲ್ಲಿ ಇನ್ನೆಲ್ಲ ಕೆಳಗಡೆ ಇಕ್ಕೊತಾ ಇದ್ದೀನಿ. ಕೆಳಗಡೆ ಕೂತ್ಕೊಂಡು ಅಭಿಷೇಕ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು. ತುಂಬ ಒಳ್ಳೆ ದಿವಸ ಅಂತೆ ಕಣ್ರಿ. ಕಾ ಸೇಮ್ ಸೇಮ್ ಶಿವರಾತ್ರಿ ಥರನೇ ಇದು ಒಳ್ಳೇದು ಅಭಿಷೇಕ ಮಾಡ್ಕೊಳೋದಂತ. ನೋಡಿ ವಿಗ್ರಹಗಳು ಎಷ್ಟು ಚಿಕ್ಕ ಚಿಕ್ಕದಾಗಿದೆ ನಮ್ಮ ಮನೆಯಲ್ಲಿ. ಇದೇ ಕ್ಲೀನಾಗಿ ತೊಳ್ಕೊಬಿಟ್ಟು ಇನ್ನೊಂದು ಸರಿ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ನೀಟಾಗಿ ಒಂದು ಸರಿ ತೊಳ್ಕೊಂಡಿದ್ದೀನಿ, ಮತ್ತೆ ಇನ್ನೊಂದು ಸರಿ ತೊಳ್ಕೊಬಿಟ್ಟು ತಟ್ಟೆಯಲ್ಲಿ ಇಕ್ಕೊಂಡು ಒಂದೊಂದೇ ಹಾಲು, ಮೊಸರು, ತುಪ್ಪ ಮತ್ತು ಸಕ್ಕರೆ, ಬಾಳೆಹಣ್ಣು, ಖರ್ಜೂರ, ಒಣದ್ರಾಕ್ಷಿ ಇಷ್ಟೆಲ್ಲ ಸೇರಿಸ್ಕೊಂಡೆ ಕಣ್ರಿ ದೇವ್ರಿಗೆ. ಫಸ್ಟ್ ನಮಸ್ಕಾರ ಮಾಡ್ಕೊಬಿಡ್ತಾಯಿದ್ದೀನಿ. ಫಸ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಮನಸ್ಸಲ್ಲಿ ಏನೇನಿದೆಯೋ ಎಲ್ಲ ಬೇಡಿಕೊಂಡು ಭಗವಂತ ಎಲ್ಲ ಒಳ್ಳೇದು ಮಾಡಪ್ಪ ಅಂತೇಳ್ಬಿಟ್ಟು ಫಸ್ಟು ನೀರಿಂದ ನೀ ತೊಳ್ಕೊತಾ ಇದ್ದೀನಿ ಕಣ್ರಿ. ಒಂದು ಸರಿ ತೊಳೆದು ಇಟ್ಕೊಂಡಿದ್ದೀನಿ, ಇನ್ನೂ ಒಂದು ಸರಿ ಕ್ಲೀನಾಗಿ ತೊಳ್ಕೊಬಿಡ್ತಾಯಿದ್ದೀನಿ. ಅಭಿಷೇಕ ಮಾಡೋಣ, ಸ್ಟಾರ್ಟ್ ಮಾಡೋಣ ಅಂತೇಳ್ಬಿಟ್ಟು. ಏನೋ ಕಣ್ರಿ, ಎಲ್ಲ ಭಗವಂತನ ಆಶೀರ್ವಾದ. ಅಪ್ಪ ಎಲ್ಲರಿಗೂ ಒಳ್ಳೇದು ಮಾಡಿದ್ರೆ ನಮಗಷ್ಟೇ ಸಾಕು. ನಾನು ನಂಬ್ಕೊಂಡಿರೋದು ಶಿವಪ್ಪನೇ. ಹಾಲು, ಮೊಸರು ಎಲ್ಲ ಒಂದು ಸ್ವಲ್ಪ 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 ಒಂದು ಚಿಕ್ಕ ಚಿಕ್ಕ ಒಂದು ಲೋ ಎಲ್ಲ ಬೆಳಗ್ಗೆನೇ ಕಣ್ರಿ ರೆಡಿ ಮಾಡ್ಕೊಂಡಿದ್ದು. ರಾತ್ರಿ ಏನು ರೆಡಿ ಮಾಡ್ಕೊಳಕ್ಕಾಗಿಲ್ಲ, ಯಾಕೋ ಕೈಕಾಲು ನೋವು ಸುಸ್ತಾಗ್ತಾಯಿತ್ತು. ಬೇಡ ಬಿಡು, ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದೇಳೋಣ ಮಾಡೋಣ ಅಂತೇಳ್ಬಿಡು ಹೇಳ್ಬಿಟ್ಟು ಮಲ್ಕೊಬಿಟ್ಟೆ. ಭಗವಂತ ನಾವು ಎದ್ದೇಳ್ಬೇಕಂದ್ರೆ ಠಂಗ್ ಅಂತ ಹೊಡ್ದಂಗೆ ಎಬ್ಬಿಸ್ತಾನೆ ದೇವರು. ನನಗಂತೂ ನಿದ್ದೆ ಎರಡೂವರೆಗೆ ಎದ್ದೆ, ಇನ್ನು ಸ್ವಲ್ಪ ಮಲ್ಕೊಳ್ಳೋಣ ಅಂತ ಮಲ್ಕೊಬಿಟ್ಟೆ ಕಣ್ರಿ. ಮತ್ತೆ ಎರಡು ಮುಕ್ಕಾಲಿಗೆ ಹಾಂ, ಈ ಹೊಡೆದು ಎಬ್ಬಿಸ್ದಂಗೆ ಆಯಿತು. ಮತ್ತೆ ಎದ್ದರೆ ಎರಡು ಮುಕ್ಕಾಲು ಆಗಿತ್ತು. ಇನ್ನು ಎದ್ದುಬಿಟ್ಟು ಫಸ್ಟು ಸ್ನಾನ ಮುಗಿಸ್ಕೊಬಂದೆ. ಮುಗಿಸ್ಕೊಬಂದು ಎಲ್ಲ ಆವಾಗಲೇ ಎರಡು ಮುಕ್ಕಾಲಿಂದ ನಾಲ್ಕು ಗಂಟೆ ತನಕ ಇದೇ ಆಗೋಯಿತು. ನೈವೇದ್ಯಕ್ಕೆ ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೆಲ್ಲ ಇದೇ ಆಗೋಯಿತು. ಟೈಮ್ ಇದ್ದಿದ್ದು ಮೂರು ಮುಕ್ಕಾಲಿಂದ ಆರು ಮುಕ್ಕಾಲು ತನಕ ಒಳ್ಳೆಯದು, ಅಷ್ಟರೊಳಗಡೆ ಯಾವಾಗಾದರೂ ಮಾಡ್ಕೋಬೋದು ಅಂತ ಹೇಳಿದ್ರು. ಅದಕ್ಕೆ ನಂದು ಆರು ಐದು ಮೂ ಐದೂವರೆಗೆಲ್ಲ ಆಗೋಗಿತ್ತು ಕಣ್ರಿ ಪೂಜೆ ಅಭಿಷೇಕ ಎಲ್ಲ. ನಂದು ಅಭಿಷೇಕ ಎಲ್ಲ ಮಾಡಿದ್ದಾಯಿತು. ಒಂದು ಬಟ್ಲಿಗೆಲ್ಲ ಬಗ್ಸ್ಕೊಬಿಡ್ತಾಯಿದ್ದೀನಿ. ಅಭಿಷೇಕ ಮಾಡಿದ್ನಲ್ಲ, ಅದು ಹನಿ ಅದೆಲ್ಲ ಅಲ್ಲಲ್ಲೇ ಕಚ್ಕೊಂಡಿತ್ತು. ಅದೆಲ್ಲ ನೀಟಾಗಿ ಇದು ಮಾಡ್ಕೊಬಿಟ್ಟು ಸ್ವಲ್ಪ ಕಲಿಸ್ಕೊಬಿಟ್ಟು ಒಂದು ಬಟ್ಲಿಗೆ ಬಗ್ಸ್ಕೊಂಡೆ. ಮತ್ತು ಒಂದು ಒಂದು ಲೋ ನೀರು ಎತ್ಕೊಂಡು ಮತ್ತೆ ವಿಗ್ರಹಗಳೆರಡು ತೊಳ್ಕೊಬಿಟ್ಟು ಇನ್ನು ಕುಂಕುಮಾರ್ಚನೆ, ಕುಂಕುಮ ಕುಂಕುಮದ ಅರ್ಶಿಣದ ನೀರು ಫಸ್ಟ್, ಕುಂಕುಮಾರ್ಚನೆ ಎಲ್ಲ ಸಾರಿ ಕಂಡ್ರೆ ಅರ್ಶಿಣದ ನೀರು, ಕುಂಕುಮದ ನೀರು, ಅರ್ಶಿಣದ ನೀರು, ಕುಂಕುಮದ ನೀರು, ವಿಭೂತಿ ನೀರು ಮತ್ತು ಅಕ್ಕಿ ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ ಕಣ್ರಿ. ಅದನ್ನು ಸ್ವಲ್ಪ ದೇವ್ರಿಗೆ ಅರ್ಸ ಅರ್ಪಣೆ ಮಾಡ್ಕೊಂಡು ಸಮರ್ಪಣೆ ಮಾಡಿಕೊಂಡು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಒಂದು ಹನ್ನೊಂದು ಸರಿ ನೆನೆಸಿರೋ ಅಕ್ಕಿಯಿಂದ ಇದು ಮಾಡ್ಕೊತೀನಿ ಕಣ್ರಿ. ಒಂದು ಹನ್ನೊಂದು ಸರಿ ದೇವರಿಗೆ ಸ್ವಲ್ಪ ಸಮರ್ಪಣೆ ಮಾಡಿಕೊಂಡು ಅಕ್ಕಿ ನೆನೆಸಿರೋ ಅಕ್ಕಿನ ಹಾಕ್ಕೊಳ್ತಾ ಓಂ ನಮಃ ಶಿವಾಯ ಅಂದ್ಕೊತೀನಿ. ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಪೂಜೆ ಮಾಡ್ಕೊತೀನಿ ಕಣ್ರಿ. ಇನ್ನು ಆ ವಿಗ್ರಹಕ್ಕೆಲ್ಲ ಸ್ವಲ್ಪ ಅರಿಶಿನ ಕುಂಕುಮ ವಿಭೂತಿ ಹಚ್ಚಿ ಒಂದು ಹೂವು ಇಕ್ಕಿ ಸಾಂಬ್ರಾಣಿ ಕಡ್ಡಿ ಬೆಳಗ್ಗೆ ಇನ್ನೊಂದು ಸರಿ ನಮಸ್ಕಾರ ಮಾಡ್ಕೊತೀನಿ. ಇನ್ನು ಇಷ್ಟ ಆಯಿತು ನಮಸ್ಕಾರ ಮಾಡ್ಕೊಂಡಿದ್ದು. ಇನ್ನು ವಿಗ್ರಹಗಳೆರಡು ನೀಟಾಗಿ ತೊಳ್ಕೊಬಿಡ್ತೀನಿ. ಆ ನೀರು ಸೈಡ್ಗೆ ಇಕ್ಕೊಂಬಿಡ್ತೀನಿ ಕಣ್ರಿ. ಆ ನೀರು ಎಲ್ಲೋ ಆ ಕಡೆ ಗಿಡಗಳಿಗೆ ಹಾಕ್ತೀನಿ ಕಣ್ರಿ. ನಮ್ಮ ಮನೆ ಹತ್ರ ಗಿಡಗಳಿದೆಯಲ್ಲ, ಆ ಗಿಡಗಳಿಗೆ ಹಾಕ್ಬಿಡ್ತೀನಿ ಆ ನೀರು. ಎಲ್ಲೋ ತುಳಿಯೋ ಜಾಗದಲ್ಲಿ ಅಲ್ಲಿ ಇಲ್ಲಿ ಹಾಕಬಾರ್ದು, ಗಿಡಗಳಿಗೆ ಹಾಕ್ಬಿಡ್ತೀನಿ. ಆ ವಿಗ್ರಹಗಳೆಲ್ಲ ಎರಡು ನೀಟಾಗಿ ತೊಳ್ಕೊಂಡು ಇನ್ನು ವಿಭೂತಿ ಒರೆಸ್ಕೊಬಿಡ್ತೀನಿ. ತ್ಯಾವ ಇರುತ್ತಲ್ಲ, ಒರೆಸ್ಕೊಬಿಟ್ಟು ಸ್ವಲ್ಪ ನಾನು ಸ್ಟಿಕ್ಕರ್ಗಳು ಇಕ್ಬಿಡ್ತೀನಿ. ಅದು ಸ್ಟಿಕ್ಕರ್ ಇಕ್ಕಿದ್ಮೇಲೆ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಇಕ್ಬಿಟ್ಟು ದೇವರಿಗೆ ರೆಡಿ ಮಾಡ್ಕೊತೀನಿ ಕಣ್ರಿ. ಇನ್ನು ನೀರೆಲ್ಲ ಸೈಡ್ಗೆ ಇಕ್ಕೊಬಿಡ್ತಾಯಿದ್ದೀನಿ. ಇನ್ನೆಲ್ಲ ನೀಟಾಗಿ ಎಲ್ಲಿನವಲ್ಲಿ ಎತ್ತಿಕ್ಬಿಡ್ತೀನಿ. ಎಲ್ಲ ಎತ್ತಿಕ್ಬಿಟ್ಟು ಇನ್ನೊಂದೇ ಸರಿ ಪೂಜೆ ಮಾಡ್ಕೊಬಿಡ್ತೀನಿ ಕಣ್ರಿ. ಈ ವಿಗ್ರಹಗಳಿಗೆ ಅರಿಶಿನ ಕುಂಕುಮ ಇಕ್ಕಿದ್ರೆ ಉದುರೋಗ್ಬಿಡುತ್ತೆ. ಈ ಅದಕ್ಕೆ ಸ್ಟಿಕ್ಕರ್ ಸ್ವಲ್ಪ ಇಕ್ಬಿಟ್ಟು ಗಮ್ಮಿರುತ್ತಲ್ಲ, ಅಂಟ್ಕೊಳುತ್ತೆ. ಅದ್ರ ಮೇಲೆ ಸ್ವಲ್ಪ ತ್ಯಾವ ಮಾಡಿಬಿಟ್ಟು ಗಂಧ ಅರಿಶಿನ ಕುಂಕುಮ ಹಿಂಗೆ ಇಕ್ಕೊತೀನಿ ಕಣ್ರಿ. ಈ ಈ ಶಿವಪ್ಪನಿಗೆ ಅಲ್ಲ, ಎಲ್ಲ ವಿಗ್ರಹಕ್ಕೂ ಅಷ್ಟೇ. ಹಂಗೆ ನಾನು ಅರ್ಶಿಣದಲ್ಲಿ ಮಿಕ್ಸ್ ಮಾಡಿ ಇಕ್ಕಿದ್ರೆ ಗಟ್ಟಿಯಾಗಿ ಹಂಗಂಗೆ ಹಂಗೆ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ಸ್ಟಿಕ್ಕರ್ಗಳು ಇಕ್ಬಿಡ್ತೀನಿ. ನೋಡಿ, ವಿಭೂತಿ ಇಕ್ತಾಯಿದ್ದೀನಿ. ಇಕ್ಕೊಬಿಟ್ಟು ದೇವ್ರ ಮನೇಲಿ ಇಕ್ಕೊಬಿಡ್ತೀನಿ ಕಣ್ರಿ. ದೇವ್ರ ಮನೇಲಿ ಇಕ್ಬಿಟ್ಟು ಅಲ್ಲೇ ಪೂಜೆ ಮಾಡ್ಕೊತೀನಿ. ನಮ್ಮದು ದೇವ್ರ ಮನೆ ಚಿಕ್ಕದಲ್ವ, ಇನ್ನು ನಾವು ಹೊಸ್ಲಿಂದ ಈಚೆನೇ ಮಾಡ್ಕೋಬೇಕು. ಹೊಸ್ಲಿಂದ ಒಳಗಡೆ ಅರ್ಧಂಬರ್ಧ ಹಂಗೆ ಬಗ್ಗಿ ಹಿಂಗೆ ಮಾಡೋಕ್ಕಾಗಲ್ಲ. ಇನ್ನು ಪೂಜೆ ಎಲ್ಲ ಹಂಗೆ ಮಾಡ್ಕೊತೀವಿ ಕಣ್ರಿ. ನಮಗಿರೋಷ್ಟ್ರಲ್ಲಿ ಮಾಡ್ಕೋಬೇಕಲ್ವ, ಯಾವುದೇ ಆಗಿರಲಿ. ರೆಡಿ ಮಾಡ್ಕೊಬಿಟ್ಟು ಇನ್ನು ಎಲ್ಲವೆಲ್ಲ ಕ್ಲೀನಾಗಿ ಎತ್ತಿಕ್ಬಿಡ್ತೀನಿ. ಅವೆಲ್ಲ ತೊಳೆಯೋವೆಲ್ಲ ಅಡುಗೆ ಮನೆಗೆ ಶಿಫ್ಟ್ ಮಾಡಿಬಿಟ್ಟು ಆ ದೇವ್ರ ಮನೆ ಹತ್ರ ಎಲ್ಲ ನೀಟಾಗಿ ಇಕ್ಕೊಬಿಡ್ತೀನಿ. ಇನ್ನು ಎಲ್ಲ ಎತ್ತಿಕ್ಕೊಬಿಟ್ಟೆ. ಇನ್ನು ವಿಗ್ರಹಗಳೆಲ್ಲ ಎಲ್ಲಿರೋ ಜಾಗದಲ್ಲಿ ಎಲ್ಲೆಲ್ಲಿ ಇಕ್ಕಿದ್ನೋ ಅಲ್ಲೇ ಇಕ್ಬಿಟ್ಟೆ ಕಣ್ರಿ. ಅಲ್ಲೇ ಇಕ್ಬಿಟ್ಟು ಇನ್ನು ಐದು ನಾಲ್ಕು ಮುಕ್ಕಾಲಲ್ಲಿ ತುಂಬೆ ಹೂವು ಕಿತ್ಕೊಂಡು ಬರೋದಕ್ಕೆ ಹೋಗಿದ್ದೆ. ಅಪ್ಪಗೆ ಇಷ್ಟ ಅಲ್ಲ ತುಂಬೆ ಹೂವು, ಬಿಲ್ಪತ್ರೆ. ಈ ಕಡೆ ಬಿಲ್ಪತ್ರೆ ಎಲ್ಲೂ ಸಿಗಲ್ಲ ಕಣ್ರಿ, ಅದಕ್ಕೆ ತುಂಬೆ ಹೂವನ್ನೇ ಹೋಗಿ ಕಿತ್ಕೊಬಂದೆ. ಇನ್ನು ಇಕ್ಬಿಟ್ಟು ಇದು ತುಂಬೆ ಹೂವು ಹೂವದಲ್ಲಿ ಒಂದು ಹನ್ನೊಂದು ಸರಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತೇಳ್ಬಿಟ್ಟು ದೇವ್ರಿಗೆ ಸಮರ್ಪಣೆ ಮಾಡಿ ಒಂದು ನಮಸ್ಕಾರ ಹಾಕ್ಕೊಂಡೆ ಕಣ್ರಿ. ಇಷ್ಟಾಯಿತು. ಇನ್ನು ಧೂಪ ದೀಪ ಎಲ್ಲ ಹಾಕ್ಕೊತಾ ಇದ್ದೀನಿ. ಧೂಪ ಹಾಕ್ಕೊಬಿಡ್ತಾಯಿದ್ದೀನಿ ಕಣ್ರಿ ದೇವ್ರಿಗೆ ಒಂದು ಕಡೆಯಿಂದ. ಈಚೆ ಎಲ್ಲ ಹೋಗಿ ಇನ್ನೂ ಕತ್ತಲೆ ಬೆಳಕೆ ಆಗಲಿಲ್ಲ. ಐದು ಮುಕ್ಕಾಲಿಗೆ ಐದೂವರೆಗೆಲ್ಲ ಆಗೋಗ್ಬಿಡ್ತು ಕಣ್ರಿ ಪೂಜೆ ಅಂತೂ, ನಿರಾಳವಾಗಾಯಿತು. ಇನ್ನು ನಮ್ಮ ಯಜಮಾನ್ರು ನನ್ನ ಮಗಳು ಎಲ್ಲ ರೂಮಲ್ಲಿ ಮಲ್ಕೊಬಿಟ್ರು. ಸ್ಕ್ರೀನ್ ಬಟ್ಟೆ ಹಾಕ್ಬಿಟ್ಟು ಬಾಗಿಲು ಮುಂದೆ ಹಾಕ್ಬಿಟ್ಟಿದ್ದೆ. ಇನ್ನು ಅವ್ರು ಹೆಂಗೂ ಎದ್ದೇಳಲ್ಲ, ಸುಮ್ಮನೆ ಯಾಕೆ ಎಬ್ಸೋದು ಅಂತೇಳ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಮಲ್ಕೊಂಡಿದ್ರು. ನನ್ನ ಪಾಡಿಗೆ ನಾನು ನಿನ್ನೆನೇ ಶನಿವಾರದ ದಿವಸನೇ ಮನೆಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇನ್ನು ಬೆಳಗ್ಗೆ ಎದ್ದು ನಾನು ಸ್ನಾನ ಎಲ್ಲ ಮುಗಿಸಿ ಈಚೆ ಎಲ್ಲ ನೀರು ಹಾಕ್ಬಿಟ್ಟು ಮನೆಯೆಲ್ಲ ನಿನ್ನೆನೇ ಒರೆಸ್ಕೊಂಡಿದ್ನಲ್ಲ, ಎಲ್ಲ ಕ್ಲೀನಾಗಿ ಕಸ ಎಲ್ಲ ತೊಳ್ಕೊಬಿಟ್ಟಿದ್ದೆ ಕಣ್ರಿ. ಹಂಗೆ ಏನಿಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಳೋದೆಲ್ಲ ಯಾವುದೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಜಾಸ್ತಿ ಲೆಂತಿ ಆಗೋಗ್ಬಿಡುತ್ತೆ ಅಂತೇಳ್ಬಿಟ್ಟು. ಇನ್ನು ಎಲ್ಲ ಆರತಿ ಬೆಳ್ಕೊ ಬರ್ತಾಯಿದ್ದೀನಿ ಒಂದು ಕಡೆಯಿಂದ ದೇವ್ರುಗಳಿಗೆಲ್ಲ. ಈಚೆ ಎಲ್ಲ ಹೊಸ್ಲಿಗೆ, ಸೂರ್ಯಸ್ವಾಮಿಗೆ, ತುಳಸಿ ತುಳಸಮ್ಮನಿಗೆ ಎಲ್ಲರಿಗೂ ಆರತಿ ಬೆಳ್ಕೊಬಂದು ಮನೆಯಲ್ಲೆಲ್ಲ ಆರತಿ ಬೆಳಗ್ತಾಯಿದ್ದೀನಿ. ಭಗವಂತನ ಆಶೀರ್ವಾದ ಎಲ್ಲರ ಮೇಲೂ ಇರಬೇಕು ಕಣ್ರಿ. ಭಗವಂತ ಇಲ್ಲಾಂದರೆ ನಾವು ಖಂಡಿತ ಇಲ್ಲ. ಯಾ ಈ ಕಾಲದಲ್ಲಿ ಜನ ಆಗೋದೆಲ್ಲ ಸುಳ್ಳು. ದೇವರಂತೂ ಯಾವಾಗೋ ಒಂದು ಸರಿ ಕಷ್ಟ ಅಂತ ಬಂದಾಗ ದೇವ್ರು ಆಗ್ತಾರೆ ಅನ್ನೋ ನಂಬಿಕೆ ಮಾತ್ರ ನನಗಂತೂ ದೃಢವಾಗಿದೆ. ಇನ್ನು ಅಕ್ಷಂತಿ ಹಾಕ್ತಾಯಿದ್ದೀನಿ ಪ್ರದಕ್ಷಿಣೆ ಹಾಕ್ಬಿಟ್ಟು. ತೋಟ ಆರು ಗಂಟೆಗೆಲ್ಲ ಆಗೋಯಿತು. ಎಲ್ಲ ಜಪ ಎಲ್ಲ ಮಾಡಿಕೊಂಡೆ. ಐನೂರ ಒಂದು ಸರಿ ಓಂ ನಮಃ ಶಿವಾಯ ಅಂದ್ಕೊಂಡು ಭಗವಂತ ಎಲ್ಲ ಒಳ್ಳೇದು ಮಾಡಪ್ಪ ನೀನೇ ತಂದೆ ಅಂತೇಳ್ಬಿಟ್ಟು ಸೆಲ್ಫಿ ವಿಡಿಯೋ ತಗೊಂಡೆ ಕಣ್ರಿ. ಈಚೆಯಿಂದ ನೋಡಿ ಇನ್ನೂ ಬೆಳಕೆ ಹರ್ದಿರಲಿಲ್ಲ. ಟೈಮ್ ನೋಡಿ ಆರು ಗಂಟೆ ಆಗಿತ್ತು. ಈಚೆ ಇನ್ನೂ ಕತ್ತಲೆ ಇತ್ತು. ಈಚೆಯಿಂದ ಒಂದು ಸರಿ ವೀಡಿಯೋ ಮಾಡ್ಕೊಬಿಡೋಣ ಅಂತ ಈಚೆಯಿಂದ ವೀಡಿಯೋ ಮಾಡ್ಕೊಬರ್ತಾಯಿದ್ದೀನಿ ಕಣ್ರಿ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಶಂಭೋ ಶಂಕರ. ಭಗವಂತ ಇಲ್ಲಾಂದರೆ ನಾವಂತೂ ಖಂಡಿತ ಇಲ್ಲ ಕಣ್ರಿ. ಇದು ಬೂ ಬರೀ ಪೂಜೆ ವಿಡಿಯೋನೇ. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಇಷ್ಟ ಆದರೆ ಪ್ಲೀಸ್ ಕಣ್ರಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆ ತನಕ ನೋಡಿ. ಯಾರಾದರೂ ಹೊಸಬ್ರಿದ್ರೆ ಒಂದು ಲೈಕ್ ಅಂತೂ ಕಂಪಲ್ಸರಿ ಕೊಂಡ್ರಿ. Bye friends, take care.